ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕವಿಷಯಾತ್ ಸ್ವತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮಾಪಹತಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವ ಪ್ರಣೇತಾರಂ ವಂದೇ ವಿಜಯದಂ ಹರಿಂ. ಕರೋತು ಮಮ ಕಲ್ಯಾಣಂ ಹರಿರ್ಹಯಂ ಕಾಪಿತಃ ಗುರುಶ್ಚ ಮಧ್ವನಾಮಾ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಣ್ಯಂಬ ಚರಣೋರ್ತಿ ಸರ್ವದಾ ಮದ್ವಾಕ್ಯಸರಣೀರ್ಭೂಯಾತ್ ಶ್ರೀಮದಾಚಾರ್ಯ ಭಾವಕ. ಸಮಾಶ್ರಯೇದ್ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷೇಪೇ ಸರ್ವಭಾರಾಂಶ್ಚ ಗುರೋ ಶ್ರೀ ಪಾದಪಂಕಜೇ. ಮಹಾಭಾರತ ನಮಗೆ ಹಲವಾರು ಸಂದೇಶಗಳನ್ನು ನೀಡ್ತಾ ಇದೆ. ಅದರಲ್ಲಿ ಒಂದು ಘಟನೆ ನಮಗೆ ಯಾವಾಗಲೂ ನೆನಪಿಡುವಂತಹ ಘಟನೆ. ನಾವು ಯಾವಾಗಲೂ ಈ ಕಥೆಯನ್ನ ಜೀವನದ ಪೂರ್ತಿ ನೆನಪಿಡುವಂಥದ್ದು, ಜನ್ಮ ಜನ್ಮಾಂತರದಲ್ಲೂ ನಾವಿದನ್ನ ಮರಿಬಾರದು. ಅಂತಹ ಅತ್ಯಂತ ಸುಂದರವಾಗಿರುವಂತಹ ಸಂದೇಶವನ್ನ ಕೊಡುವಂತಹ ಘಟನೆ. ಯುದ್ಧ ಸಿದ್ಧ ಅಂತ ಆಗಿದೆ. ಯುದ್ಧ ಆಡುವಂತಹ ಸಂದರ್ಭದಲ್ಲಿ ಪೂರ್ವದಲ್ಲಿ ಯುದ್ಧಕ್ಕಿಂತ ಮುಂಚೆ ಕೃಷ್ಣ ಪರಮಾತ್ಮನ ಹತ್ತಿರ ದುರ್ಯೋಧನ ಮತ್ತು ಅರ್ಜುನ ಇಬ್ಬರು ಏಕಕಾಲಕ್ಕೆ ಬರ್ತಾರೆ. ಬಂದಂತಹ ಸಂದರ್ಭದಲ್ಲಿ ಭಗವಂತ ಅವರಿಬ್ಬರನ್ನು ಕೇಳ್ತಾನೆ, ನಿಮಗೇನ್ ಬೇಕು? ಕತೆ ಬಹಳ ವಿಸ್ತಾರವಾಗಿರುವಂಥದ್ದು, ಮುಖ್ಯ ವಿಷಯ ತಿಳ್ಕೊಂಬರೋಣ. ನಿಮಗೇನ್ ಬೇಕು ಅಂತ ಕೇಳಿದಾಗ 10 ಲಕ್ಷ ಮಂದಿ ಸೇನೆಯನ್ನ ಕೇಳಿಕೊಂಡಂಥವನು ದುರ್ಯೋಧನ. ಮುಂದೇನಾಯ್ತು ಅಂತ ನಮಗೆ ಕತೆ ಚೆನ್ನಾಗಿ ಗೊತ್ತು. ಎಲ್ಲವನ್ನ ಕಳೆದುಕೊಂಡು, ಎಲ್ಲರನ್ನೂ ಕಳೆದುಕೊಂಡು ಪ್ರಾಣವನ್ನೇ ಕಳೆದುಕೊಂಡಿದ್ದಾನೆ ದುರ್ಯೋಧನ. ನನಗೇನೇನೇನೇನೂ ಬೇಡ, ನೀ ನನ್ನ ಹತ್ರ ಇದ್ರೆ ಸಾಕು, ನೀ ನಮ್ಮ ಪಕ್ಷದಲ್ಲಿದ್ರೆ ಸಾಕು ಅಂತ ಕೇಳಿಕೊಂಡವನು ಯಾರು? ಅರ್ಜುನ. ಮುಂದೇನಾಯ್ತು? ವಿಜಯದ ಮಾಲೆಯನ್ನ ಪಡೆದಂಥವನು ಅರ್ಜುನ. ಭಗವಂತನ ಹತ್ತಿರ ಇರುವಂಥದ್ದು ಎರಡು ಪದಾರ್ಥಗಳು.
ಅಥವಾ ಎರಡು ಅಂತ ಅನ್ಕೊಳ್ರಿ. ಏನ್ ಎರಡು? ಒಂದು ಭಗವಂತ, ಎರಡನೇದ್ದು ಭಗವಂತನದ್ದು. ನಾವು ಭಗವಂತನ ಹತ್ರ ಹೋದಂತಹ ಸಂದರ್ಭದಲ್ಲಿ ನಾವೆಲ್ಲ ಮಾಡುವಂತಹ ತಪ್ಪೇನು ಅಂತ ಕೇಳಿದ್ರೆ, ನಾವು ಒಂಥರ ಆಧುನಿಕ ದುರ್ಯೋಧನರಿದ್ದ ಹಾಗೆ. ಭಗವಂತನ ಹತ್ರ ಹೋಗ್ತಾರಲ್ಲ, ಯಾಕೆ ಹೋಗ್ತಾರೆ? ಅದಕ್ಕೊಂದು ಕಥೆಯನ್ನ ಹೇಳಿದ್ರೆ ಚೆನ್ನಾಗಿ, ಬಹಳ ಚೆನ್ನಾಗಿ ನೆನಪಾಗತ್ತೆ, ಗೊತ್ತಾಗತ್ತೆ. ನಾವೆಲ್ಲ ಅಂಗಡಿಗೆ ಹೋಗ್ತೀವಿ, ನಮಗ್ ಬೇಕಾಗಿರುವಂತಹ ಪದಾರ್ಥಗಳನ್ನ ತೆಗೆದುಕೊಳ್ಳಿಕ್ ಹೋಗ್ತೀವಿ. ಆದ್ರೆ ಈ ರೀತಿ ಯೋಚನೆ ಮಾಡಿದ್ರೆ, ನಾವು ಅಂಗಡಿಗೆ ಹೋಗಿದ್ದೀವಿ, ಅಂಗಡಿ ಹೇಗಿದೆ ಅಂತ ನೋಡ್ಲಿಕ್ಕೆ ಹೋಗ್ತೀವ? ಇಲ್ಲ. ಅಥವಾ ಅಂಗಡಿಯಲ್ಲಿರುವಂತಹ ವ್ಯಕ್ತಿಗಳಿದ್ದಾರಲ್ಲ, ಅವ್ರೇನ್ ಬಹಳ ಚೆನ್ನಾಗಿದ್ದಾರೋ ಅಥವಾ ಚೆನ್ನಾಗಿಲ್ಲೋ, ಅವರ ಆರೋಗ್ಯ ಹೇಗಿದೆ ಅಂತ ನೋಡ್ಲಿಕ್ಕೆ ಹೋಗ್ತೀವ? ಇಲ್ಲ. ಆ ಅಂಗಡಿಯಲ್ಲಿರುವಂತಹ ವ್ಯಕ್ತಿಗಳು ಯಾವ ಬಟ್ಟೆಯನ್ನ ಧರಿಸಿದ್ದಾರೆ ಅಂತ ನೋಡ್ಲಿಕ್ಕೆ ಹೋಗ್ತೀವ? ಇಲ್ಲ. ಅಥವಾ ಅವನ ಪ್ರೀತಿಯನ್ನ ಸಂಪಾದನೆ ಮಾಡಬೇಕು ಅಂತ ಹೋಗ್ತೀವ? ಇಲ್ಲ. ನಾವು ಹೋಗೋದಕ್ಕೆ ನಮಗ ಬೇಕಾಗಿರುವಂತಹ ಪದಾರ್ಥಗಳನ್ನ ಅಂಗಡಿಯಿಂದ ತೆಗೆದುಕೊಳ್ಳಬೇಕು, ನಮ್ಮ ಆಸೆಯನ್ನ ಪೂರ್ಣ ಮಾಡಿಕೊಳ್ಳಬೇಕು ಅನ್ನೋ ದೃಷ್ಟಿಯಿಂದ ನಾವು ಹೇಗೆ ಅಂಗಡಿಗೆ ಹೋಗ್ತೀವೋ, ಅವನು ದುಡ್ಡು ಇಸ್ಕೊಂತ ನಮ್ಮಿಂದ ನಮಗ್ ಬೇಕಾಗಿರುವಂತಹ ಪದಾರ್ಥಗಳನ್ನು ಕೊಡ್ತಾನೆ. ಇದು ಸಾಮಾನ್ಯವಾಗಿ ನಮ್ಮೆಲ್ಲರಿಗೂ ಗೊತ್ತಿರುವಂತಹ ವಿಷಯ. ಹಾಗೇ ನಮ್ಮ ಪರಿಸ್ಥಿತಿನೂ ಹಾಗೆ ಆಗಿದೆ. ನಾವೇನ್ ಮಾಡ್ತಾ ಇದ್ದೀವಿ? ದೇವರ ಹತ್ರ ಹೋಗ್ತೀವಿ. ಯಾಕೆ ಹೋಗ್ತೀವಿ? ದೇವರ ಸಲುವಾಗಿ ನಾವು ಹೋಗ್ತಾ ಇಲ್ಲ, ಭಗವಂತನ ಅನುಗ್ರಹ ಪಡೀಲಿಕ್ಕೆ ಹೋಗ್ತಾ ಇಲ್ಲ, ಭಗವಂತನ ತಿಳಿಯಬೇಕು ಅಂತ ಹೋಗ್ತಾ ಇಲ್ಲ. ನಾವು ಹೋಗ್ತಾ ಇರೋದು ನಮ್ಮ ಐಹಿಕವಾಗಿರುವಂತಹ ಸುಖವನ್ನ ಪಡೀಲಿಕ್ಕೆ. ಸಂಪತ್ತು, ಉದ್ಯೋಗ, ಮಕ್ಕಳು, ಬೆಳ್ಳಿ ಬಂಗಾರ, ಆಸ್ತಿ, ಇದರ ಕಡೆನೇ ಗಮನನೇ ಹೊರತು ನಮ್ಮ ಭಗವಂತನ ಬಗ್ಗೆ ನಮಗೆ ಅರಿವಿಲ್ಲ. ನಿಷ್ಕಲ್ಮಶವಾಗಿರುವಂತಹ ಭಕ್ತಿಯನ್ನ ನಾವು ಪಡಿತಾ ಇಲ್ಲ. ದೇವರು ದುರ್ಯೋಧನ ಮತ್ತು ಅರ್ಜುನ ಇವರಿಬ್ಬರನ್ನ ಮುಂದೆ ಮಾಡಿಕೊಂಡು ನಮಗೊಂದು ಸಂದೇಶವನ್ನು ಕೊಡ್ತಾ ಇದ್ದಾನೆ. ಏನ್ ಸಂದೇಶ? ಬಹಳ ಮುಖ್ಯವಾಗಿರುವಂತಹ ಸಂದೇಶ ಏನು? ನಾನು ಬೇಕು ಅಂದ್ರೆ ದುಡ್ಡಿನಿಂದ ದೂರ ಇರ್ಬೇಕು. ದುಡ್ಡೇ ಬೇಕು ಅಂದ್ರೆ ನಾನು ನಿಮ್ಮಿಂದ ದೂರ ಇರ್ತೀನಿ, ನೀವ್ ಯಾವ್ದು ಬೇಕಾದ್ರೂ ಆರಿಸ್ಕೋಬಹುದು. ಅರ್ಜುನನ ಹಾಗೆ ನಾವೇನ್ ಮಾಡಬೇಕು? ಭಗವಂತನಿಂದ ಸೃಷ್ಟವಾಗಿರುವಂತಹ ಏನು ಪದಾರ್ಥಗಳಿದ್ದಾವು ಎಲ್ಲ ಈಶಾವಾಸ್ಯ ವಿಧಂ ಸರ್ವಂ, ಎಲ್ಲವೂ ಭಗವಂತನದೇ. ಅದರ ಕಡೆ ನಮ್ಮ ಗಮನ ಇರಬಾರ್ದು, ನಮ್ಮ ಗಮನ ಭಗವಂತನಲ್ಲಿ ಇರಬೇಕು. ಅರ್ಜುನ ನೋಡಿ, ನಿಜವಾದ ಭಕ್ತನ ಲಕ್ಷಣ, ಸ್ವಾಮಿ ನೀ ನನ್ನ ಹತ್ರ ಇದ್ರೆ ಸಾಕು, ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯೋರ್ಭೂತಿ. ಅದು ಬಹಳ ಸಿದ್ಧವಾಗಿರುವಂತಹ ಮಾತು. ಹಾಗಾಗಿ ನಾವು ಭಗವಂತನನ್ನ ಅಪೇಕ್ಷೆ ಪಡಬೇಕು, ಭಗವಂತನನ್ನ ಅಪೇಕ್ಷೆ ಪಡಬೇಕು, ವಿಷ್ಣುವಿನ ಭಕ್ತರಾಗಬೇಕು, ವಿಷ್ಣುವನ್ನ ಆರಾಧನೆ ಮಾಡಬೇಕು. ಹಾರಿತರು ಒಂದ್ ಕಡೆ ಹೇಳ್ತಾರೆ, ವೈಷ್ಣವರು ವೈಷ್ಣವರು ಅಂತ ಅಂತಾರಲ್ಲ, ವಿಷ್ಣುವಿನ ಭಕ್ತರು ಅಂತ. ಯಾರನ್ನು ವಿಷ್ಣುವಿನ ಭಕ್ತರು ಅಂತ ಕರೀಬೇಕು? ಅದಕ್ಕೇನಾದ್ರೂ ಲಕ್ಷಣಗಳಿದ್ದಾವ? ಎಲ್ಲರನ್ನೂ ಕರಿಬೋದಾ ಅಂತ ಪ್ರಶ್ನೆ ಮಾಡಿಕೊಂಡ್ರೆ, ಜ್ಞಾನ ಭಕ್ತಿ ಹರೇ ತೃಪ್ತಿಂ ವಿನಾ ವಿಷ್ಣೋರಪಿ ಕ್ವಚಿತ ನಾಕಾಂಕ್ಷ್ಯಾಂ. ತಾತ್ಪರ್ಯ ನಿರ್ಣಯದಲ್ಲಿ ಆಚಾರ್ಯ ಹೇಳ್ತಾರೆ, ಭಗವಂತನಲ್ಲಿ ನಾವು ಏನನ್ನೂ ಕೇಳಬಾರದು, ಜ್ಞಾನ ಭಕ್ತಿ ವೈರಾಗ್ಯವನ್ನ ಕೊಡುವಂತ ಮಾತ್ರ ಕೇಳಬೇಕೇ ಹೊರತು ಬೇರೆ ಯಾವುದನ್ನೂ ಕೇಳಬಾರದು. ಹಾಗಾದ್ರೆ ವೈಷ್ಣುವಿನ ಭಕ್ತರು ಅಂತ ಕರೆಯೋದು ಹೇಗೆ? ವೈಷ್ಣವರು ಅಂತ ಅಂತಾರೆ, ಅವರನ್ನು ಕರೆಯೋದು ಹೇಗೆ? ಈ ಎಲ್ಲ ಲಕ್ಷಣಗಳಿರ್ಬೇಕಂತ ಹಾರಿತರು ಹೇಳ್ತಾರೆ. ವೃದ್ಧ ಹಾರಿತ ಹೇಳುವಂತಹ ಮಾತು. ಶಂಖಚಕ್ರ ಊರ್ಧ್ವ ಪುಂಡ್ರಾದಿ ಧಾರಣಂ ಸ್ಮರಣಂ ಹರೇಹೇ. 9 ಲಕ್ಷಣಗಳನ್ನು ಹೇಳ್ತಾರೆ. ಈ ಲಕ್ಷಣಗಳು ಯಾರಲ್ಲಿ ಇರ್ತದೋ ಅವರು ನಿಜವಾದ ವಿಷ್ಣುವಿನ ಭಕ್ತರು, ಅವರನ್ನು ವೈಷ್ಣವರು ಅಂತ ಕರೀರಿ. ಈ ಲಕ್ಷಣಗಳು ಕಡ್ಡಾಯವಾಗಿರಬೇಕು ಅಂತ ಹೇಳ್ತಾರೆ. ಮೊದಲನೇದಾಗಿ ವಿಷ್ಣುವಿನ ಚಿಹ್ನೆಯಾಗಿರುವಂತಹ ಶಂಖ, ಚಕ್ರ, ಊರ್ಧ್ವಪುಂಡ್ರ, ಗೋಪೀಚಂದನ ಧಾರಣೆಯನ್ನ ಮಾಡಬೇಕು. ಅವನು ನಿಜವಾದ ವಿಷ್ಣುವಿನ ಭಕ್ತ. ಗೋಪೀಚಂದನ ಅಂದ್ರೆ ಬೇರೆ ಏನೂ ಅಲ್ಲ, ಕೃಷ್ಣ ಪರಮಾತ್ಮನಿಗೆ ಚಂದನಂ ಗೋಪಿ ಮರ್ದಿತಂ, ಭಗವಂತನಿಗೆ ಶ್ರೀಗಂಧವನ್ನ ಹಚ್ಚಿದ್ದಾರೆ ಗೋಪಿಕಾ ಸ್ತ್ರೀಯರು ಕೃಷ್ಣ ಪರಮಾತ್ಮನಿಗೆ. ಅದೇ ಇವತ್ತು ಗೋಪಿ ಚಂದನ. ಗೋಪಿ ತಲಾಬ್ ಅಂತ ಹೋಗಿರೋರ್ಗೆ ಗೊತ್ತಾಗುತ್ತೆ ದ್ವಾರಕಾದಲ್ಲಿ. ಅದನ್ನ ನಿತ್ಯದಲ್ಲಿ ಧಾರಣೆ ಮಾಡಬೇಕು, ಒಂದು ದಿವಸವೂ ಧಾರಣೆ ಮಾಡದೆ ಇರಬಾರದು. ಅವನು ನಿಜವಾದ ಭಕ್ತ. ಅಂದ್ರೆ ಭಗವಂತನ ಆಯುಧವಾಗಿರುವಂತಹ ಶಂಖಚಕ್ರಗಳನ್ನ, ಅವನ ಚಿಹ್ನೆ ಆಗಿರುವಂತಹ ಶಂಖಚಕ್ರಗಳನ್ನ, ಊರ್ಧ್ವಪುಂಡ್ರವನ್ನ, ಭಗವಂತನ ನಾಮಗಳನ್ನ ಸ್ಮರಣೆ ಮಾಡ್ತಾ ಧಾರಣೆ ಮಾಡಬೇಕು. ಹಾಗೆ ಧಾರಣೆ ಮಾಡೋದಲ್ಲ. ಹಣೆಯಲ್ಲಿ ಹಚ್ಚಬೇಕಾದ್ರೆ ಕೇಶವಾಯ ನಮಃ. ಶುಕ್ಲ ಪಕ್ಷದಲ್ಲಿ 12 ನಾಮಗಳು, ಕೃಷ್ಣ ಪಕ್ಷದಲ್ಲಿ 12 ನಾಮಗಳು. ಆ ರೀತಿ ಸ್ಮರಣೆ ಮಾಡ್ತಾ ಧಾರಣೆ ಮಾಡಬೇಕು. ಆಗ ಅದು ನಿಜವಾದ ವಿಷ್ಣುವಿನ ಭಕ್ತರಾಗ್ಲಿಕ್ಕೆ ಸಾಧ್ಯ. ಇದು ಮೊದಲನೇ ಚಿಹ್ನೆ, ಮೊದಲನೇ ಲಕ್ಷಣ ಅಂತಾರೆ. ಇನ್ನು ಎರಡನೇದ್ದು ತನ್ನಾಮ ಕೀರ್ತನಂ, ಭಗವಂತನ ನಾಮಗಳನ್ನ ಸ್ಮರಣೆ ಮಾಡಬೇಕು, ನಿತ್ಯದಲ್ಲಿ ಸ್ಮರಣೆ ಮಾಡಬೇಕು. ಒಂದು ಎರಡು ಅಲ್ಲ, ನಿತ್ಯದಲ್ಲಿ ಸ್ಮರಣೆ ಮಾಡಬೇಕು. ಅದಕ್ಕೆ ಶಾಸ್ತ್ರ ಹೇಳುವಂಥದ್ದು ಎಲ್ಲಾ ಕಾಲಗಳಲ್ಲೂ ಸ್ಮರಣೆ ಮಾಡಬೇಕು. ಅದರಲ್ಲಿ ಬೆಳಗ್ಗೆ ಹೊತ್ತು ಕೇಶವನನ್ನ ಸ್ಮರಣೆ ಮಾಡಬೇಕು. ಆಮೇಲೆ 9 ಗಂಟೆ ಆದ ಮೇಲೆ ಅಲ್ಲಿ ತ್ರಿವಿಕ್ರಮ ಮಾಧವನ ಸ್ಮರಣೆ ಮಾಡಬೇಕು. ಮಧ್ಯಾಹ್ನ ಕಾಲದಲ್ಲಿ ವಿಷ್ಣು ನರೇಂದ್ರ ಪಾಣಿಹಿ ವಿಷ್ಣುವಿನ ಸ್ಮರಣೆಯನ್ನು ಮಾಡಬೇಕು. ಸಂಘ ಕಾಲದಲ್ಲಿ ಸಂಜೆ ಕಾಲದಲ್ಲಿ ಮಾಧವನ ಸ್ಮರಣೆ ಮಾಡಬೇಕು. ನಿಶೀತ ಏಕೋವತು ಪದ್ಮನಾಭ, ರಾತ್ರಿ ಕಾಲದಲ್ಲಿ 10 ಗಂಟೆಯ ಮೇಲೆ ಬಹಳ ವಿಸ್ತಾರವಾಗಿದೆ. ಮುಖ್ಯವಾದದ್ದು ಹೇಳ್ತಾ ಇದ್ದೀನಿ, ಭಗವಂತನ ಸ್ಮರಣೆಯನ್ನ ಪದ್ಮನಾಭ ರೂಪವನ್ನ ಚಿಂತನೆ ಮಾಡಬೇಕು. ಒಟ್ಟಾರೆ ತಾತ್ಪರ್ಯ ತನ್ನಾಮ ಕೀರ್ತನಂ, ಭಗವಂತನ ಸ್ಮರಣೆಯನ್ನ ಭಕ್ತಿ ಶ್ರದ್ಧೆಯಿಂದ ಮಾಡಬೇಕು. ಇನ್ನು ತತ್ಪಾದಾಂಬು ನಿವೇಶನಂ ನಾಲ್ಕನೇ ಲಕ್ಷಣ ಹೇಳ್ತಾರೆ. ಮೂರನೇ ಲಕ್ಷಣ, ಭಗವಂತನ ಪಾದಗಳಲ್ಲೇ ಆಸಕ್ತನಾಗಿ ನಮಸ್ಕಾರವನ್ನ ಮಾಡುವಂಥದ್ದು. ಅನ್ಯತಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ ತಸ್ಮಾತ್ ಕಾರುಣ್ಯ ಭಾವೇನ ರಕ್ಷ ರಕ್ಷ ರಮಾಪತೆ ಅನ್ನುವಂಥ ಅನುಸಂಧಾನ ಬರಬೇಕು. ಸ್ವಾಮಿ, ನೀನೇ ನನ್ನನ್ನು ರಕ್ಷಣೆ ಮಾಡುವಂಥವನು, ನಿನ್ನಿಂದಲೇ ನನ್ನ ಉದ್ಧಾರ ಆಗುವಂಥದ್ದು ಅಂತ ಹೇಳಿ ಭಕ್ತಿಯಿಂದ ಆ ಭಗವಂತನ ಪಾದದಲ್ಲಿ ಆಸಕ್ತರಾಗುವಂಥದ್ದಿದೆ ಅಲ್ಲ, ಅದು ಅತ್ಯಂತ ಅವಶ್ಯಕ. ಅಹಂ ಸಕ್ತಃ ಪೋತೆ ಭವಜಲಧಿ ಪೋತೆ ತ್ವಯಿನ ವೈ ರತಃ ಪಾಕೆ ಲಕ್ಷ್ಮೀ ರಮಣ ತವ ಪಾಕೆ ನಹಿ ರತಃ. ವಿಷ್ಣು ಸ್ತುತಿಯಲ್ಲಿ ಸತ್ಯಸಂಧ ತೀರ್ಥರು ಇದನ್ನೇ ಹೇಳ್ತಾರೆ. ಪಾಕದಲ್ಲಿ ಆಸಕ್ತರಾಗಿದ್ದೀವಂತ ನಾವು. ಅಂದ್ರೆ ಊಟ ಮಾಡೋದ್ರಲ್ಲೇ ಆಸಕ್ತಿ. ಮನೆಯಲ್ಲಿ ಇವತ್ತೇನ್ ಪದಾರ್ಥ ಮಾಡಿದ್ದಾರೆ, ಬಿಸಿ ಬಿಸಿಯಾಗಿ ಏನ್ ಮಾಡಿದ್ದಾರೆ, ನಾಲಿಗೆಗೆ ರುಚಿ ಆಗುವಂತ ಅಡಿಗೆ ಮಾಡಿದ್ದಾರಾ, ಅದ್ರ ಕಡೆನೇ ನಮ್ಮ ಗಮನ. ಪಾಕ ಅನ್ನೋ ಶಬ್ದ ಅಲ್ಲಿ ಬಂದಿದೆ. ಪಾಕ ಅಂದ್ರೆ ಊಟ ಮಾಡೋ ಪಾಕ ಅಂತ ನಾವು ತಿಳ್ಕೊಂಡಿದ್ದೀವಿ, ಆದ್ರೆ ಅದರ ನಿಜವಾದ ಅರ್ಥ ಪಾಕ ಅಂದ್ರೆ ಪಾದ ಕಮಲ. ಅದನ್ನ ಇಲ್ಲಿ ಸೇರಿಸ್ಕೊಳ್ಬೇಕು ನಾವು. ಅಹಂ ಸಕ್ತಃ ಪೋತೆ ಭವಜಲಧಿ ಪೋತೆ ತ್ವಯಿನ ವೈ ರತಃ ಪಾಕೆ ಲಕ್ಷ್ಮೀ ರಮಣ ತವ ಪಾಕೆ ನಹಿ ರತಃ. ನಿನ್ನ ಪಾದದಲ್ಲಿ ನಾವು ಆಸಕ್ತರಾಗಬೇಕು. ಅದು ಆಸಕ್ತಿ ಬಂದೇ ಇಲ್ಲ. ನಾವೇನಾಗಿದ್ದೀವಿ? ಊಟದಲ್ಲಿ ಆಸಕ್ತಿಯನ್ನ ಮಾಡ್ತಾ ಇದ್ದೀವಿ. ಎಚ್ಚರಿಕೆಯನ್ನ ಕೊಡ್ತಾರೆ ಮಹಾನುಭಾವರು. ಹಾಗಾಗಿ ಭಗವಂತನ ಪಾದದಲ್ಲಿ ನಾವು ಯಾವಾಗ್ಲೂ ರತರಾಗಿರಬೇಕು. ಇನ್ನು ಬರೇ ರತರಾದ್ರೆ ಅಷ್ಟೇ ಅಲ್ಲ, ತತ್ಪಾದ ವಂದನ ನಮಸ್ಕಾರವನ್ನ ಮಾಡಬೇಕು ಬಹಳ ಭಕ್ತಿಯಿಂದ. ಇನ್ನು ತನ್ನಿ ಚೈವ ತನ್ನಿವೇದಿತ ಭೋಜನ, ಭಗವಂತನಿಗೆ ಸಮರ್ಪಣೆಯನ್ನ ಮಾಡಿ ಭೋಜನವನ್ನ ಮಾಡಬೇಕು. ಹರಿನಿರ್ಮಾಲ್ಯವ ಶಿರತಿ ಧರಿಸುತ್ತಿರು, ಹರಿನೈವೇದ್ಯವ ಭುಂಜಿಸುತ್ತಿರು, ನಿತ್ಯ ಇರುಳು ಹಗಲು ಹರಿ ಸ್ಮರಣೆಯ ಬಿಡದಿರು, ದುರುಳರ ಕೂಡದಿರು.
ನಾರಾಯಣನ ನೆನೆ ಮನವೇ ನಾರಾಯಣನ ನೆನೆ. ಭಗವಂತನಿಗೆ ಸಮರ್ಪಣೆ ಮಾಡಿರುವಂತ ಆಹಾರವನ್ನೇ ಸ್ವೀಕಾರ ಮಾಡಬೇಕು. ಅವನು ನಿಜವಾದ ವಿಷ್ಣುವಿನ ಭಕ್ತ ಅಂತ ಅನಿಸ್ಕೊಳ್ತಾನೆ. ವಿಷ್ಣುವಿಗೆ ನೈವೇದ್ಯವನ್ನ ಮಾಡಿ, ಭಗವಂತನ ಆರಾಧನೆಯನ್ನ ಮಾಡಿ, ಎಲ್ಲ ಪದಾರ್ಥಗಳಲ್ಲಿ ಭಗವಂತ ಇದ್ದಾನೆ. ಅನ್ನಮಾನಿ ಶಶಾಂಕನಳು ಕಾರುಣ್ಯ ಸಾಗರ ಕೇಶವನು ಪರಮಾನ್ನದೊಳು ಭಾರತೀಯು ನಾರಾಯಣನು ಸರ್ವತ್ರ. ಈ ರೀತಿ ಅನುಸಂಧಾನ ಬರಬೇಕು, ಆಗ್ಲೇ ನಿಜವಾಗ್ಲೂ ನೈವೇದ್ಯ ಮಾಡಿದ್ದಕ್ಕೆ ಸಾರ್ಥಕತೆ. ಈ ರೀತಿಯಾಗಿ ಚಿಂತನೆಯನ್ನ ಮಾಡಬೇಕು ಮತ್ತು ಭಗವಂತನಿಗೆ ಸಮರ್ಪಣೆ ಮಾಡಿದ ಅನ್ನವನ್ನೇ ಸ್ವೀಕಾರ ಮಾಡಬೇಕು. ಅವನು ನಿಜವಾದ ವೈಷ್ಣವ, ವಿಷ್ಣುವಿನ ಭಕ್ತ. ಇನ್ನು ಹರಿದಿನ ಅಂತ ಇದೆ, ಅದು ಭಾರಿ ಪ್ರಖ್ಯಾತವಾಗಿರುವಂಥದ್ದು. ಏಕಾದಶಿ ಉಪವಾಸವನ್ನ ಆಚರಣೆ ಮಾಡಬೇಕು ಅಂದ್ರೆ ಅವನು ವಿಷ್ಣು ಭಕ್ತ. ಬೇಕಾದಷ್ಟು ವ್ರತ ಮಾಡಿರ್ಬೋದು, ಬೇಕಾದಷ್ಟು ತೀರ್ಥಯಾತ್ರೆ ಮಾಡಿರ್ಬೋದು, ನಿತ್ಯದಲ್ಲಿ ಅಷ್ಟ ಮಹಾಮಂತ್ರಗಳನ್ನು ಜಪ ಮಾಡ್ತಿರ್ಬೋದು. ಆದರೆ ಏಕಾದಶಿ ಉಪವಾಸವನ್ನ ಮಾಡಲಿಲ್ಲ ಅಂದ್ರೆ ಯಾವ ಫಲವೂ ಬರೋದಿಲ್ಲ. ಸಕಲ ವ್ರತಗಳೆಲ್ಲ ಏಕಾದಶಿಯ ಹಿಂದೆ ಅಂದ್ರು. ಯಾಕೆ? ಎಲ್ಲ ತಿಥಿಗಳಿಗೆ ಒಬ್ಬೊಬ್ಬ ಅಭಿಮಾನಿ ದೇವತೆಗಳಿದ್ದಾರೆ. ಆದರೆ ಏಕಾದಶಿ ಹರಿದಿನ, ಭಗವಂತನೇ ಸಾಕ್ಷಾತ್ ವಿಶೇಷವಾಗಿ ಅದಕ್ಕೆ ನಿಯಾಮಕನಾಗಿರುವಂಥವನು. ಹಾಗಾಗಿ ಏಕಾದಶಿ ಉಪವಾಸವನ್ನ ಕಡ್ಡಾಯವಾಗಿ ಮಾಡಬೇಕು. ಆವಾಗ ಮಾತ್ರ ಅವನು ವಿಷ್ಣುವಿನ ಭಕ್ತ ಅಂತ ಅನಿಸ್ಕೊಳ್ತಾನೆ. ಇನ್ನು ಜೊತೆಗೆ ತುಳಸಿ ಭಗವಂತನಿಗೆ ಬಹಳ ಪ್ರೀತಿಕರವಾಗಿರುವಂಥದ್ದು. ಆ ತುಳಸಿಯಿಂದ ಭಗವಂತನ ಅರ್ಚನೆಯನ್ನು ಮಾಡಬೇಕು. ಎಳೆ ಎಳೆ ದಳ ತುಳಸಿ ದಳ ತಂದು ಭಕುತಿಯಿಂದ ಜಲಜನಭನ ಚರಣ ಕಮಲಗಳಿಗೆ ಅರ್ಪಿಸದವನು ಬದುಕಿ ಏನು ಸಾರ್ಥಕ. ಪ್ರಾಣೇಶದಾಸರು ನಮಗೆ ಎಚ್ಚರಿಕೆಯನ್ನು ಕೊಡ್ತಾರೆ. ಎಳೆ ದಳ ತಗೊಂಡ್ಬಂದು ಆ ತುಳಸಿಯನ್ನ ಭಗವಂತನಿಗೆ ಸಮರ್ಪಣೆ ಮಾಡಬೇಕಂತೆ. ಹಾರಿತರು ಎಷ್ಟೆಲ್ಲ ಹೇಳಿದ್ದಾರೆ ನೋಡಿ. ಅವನು ನಿಜವಾದ ವಿಷ್ಣುವಿನ ಭಕ್ತ, ವೈಷ್ಣವ ಅಂತ ಅನಿಸ್ಕೊಳ್ತಾನೆ. ಇಲ್ಲಾಂದ್ರೆ ಇಲ್ಲ. ತುಳಸಿ ಅತ್ಯಂತ ಅವಶ್ಯಕ, ಕಡ್ಡಾಯ, ಬೇಕೇ ಬೇಕು. ಪೂಜಾ ಮಾಡಬೇಕು ಅಂದ್ರೆ ತುಳಸಿಯನ್ನ ಏರ್ಸೇ ಪೂಜಾ ಮಾಡಬೇಕು ಅಂತ ಹೇಳ್ತಾರೆ. ಇನ್ನು ಮುಂದೆ ಹೇಳ್ತಾರೆ, ತದೀಯಾನಾಂ ಅರ್ಚನಂ ಚ ಭಕ್ತಿ ನವವಿಧ ಸ್ಮೃತ. ಇನ್ನು ಅತ್ಯಂತ ಅವಶ್ಯಕವಾಗಿರುವಂಥದ್ದು ಭಗವದ್ ಭಕ್ತರು ಅಂತ ಏನಿದ್ದಾರಲ್ಲ, ಭಗವಂತನನ್ನ ಪೂಜಾ ಮಾಡೋದು ಒಂದು ವಿಧಾನ, ಜೊತೆಗೆ ಭಗವದ್ ಭಕ್ತರು ಅಂತ ಇದ್ದಾರೆ. ಲಕ್ಷ್ಮೀದೇವಿಯಿಂದ ಪ್ರಾರಂಭ ಮಾಡಿಕೊಂಡು ಎಲ್ಲ ದೇವತೆಗಳಾಗಿರಬಹುದು, ಋಷಿಮುನಿಗಳಾಗಿರಬಹುದು, ಗುರುಗಳಾಗಿರಬಹುದು, ಗುರು ಪರಂಪರೆಯವರಾಗಿರಬಹುದು, ಯತಿಗಳಾಗಿರಬಹುದು, ನಿಮ್ಮ ತಂದೆ ತಾಯಿಗಳಾಗಿರಬಹುದು, ಇವರೆಲ್ಲರನ್ನ ಭಗವಂತನ ಪರಿವಾರ, ಭಗವಂತನ ಸನ್ನಿಧಾನೋಪೇತರು, ಇವರಲ್ಲಿ ಭಗವಂತ ಇದ್ದು ಅನುಗ್ರಹ ಮಾಡ್ತಾನೆ.
ಅಂತ ತಿಳಿದು ಪೂಜಿಸೋದಿದೆ ಅಲ್ಲ, ಅದು ಅತ್ಯಂತ ಅವಶ್ಯಕ. ಅದು ನಿಜವಾದ ಭಕ್ತಿ ಅಂತ ಕರೀತಾರೆ. ಭಗವಂತನ ಆರಾಧನೆ ಮಾಡೋದು ಅಂದ್ರೆ ಎಲ್ಲರಲ್ಲಿ ತಂದೆ ತಾಯಿ ಗುರುಗಳು ಹಿರಿಯರು ಅಂತ ನಾವೇನ್ ಕರಿತೀವಲ್ಲ, ಅವರೆಲ್ಲರಲ್ಲೂ ಭಗವಂತ ಇದ್ದಾನೆ, ಅವರೆಲ್ಲರಲ್ಲೂ ನಿಂತು ಅನುಗ್ರಹವನ್ನ ಮಾಡ್ತಾನೆ ಅನ್ನೋ ಭಾವ ಇದೆ ಅಲ್ಲ, ಅದು ಅತ್ಯಂತ ಅವಶ್ಯಕ. ಮೂರು ಅಗ್ನಿಗಳು ಅವರಲ್ಲಿ ಇದ್ದು ವಿಶೇಷವಾಗಿ ನಮಗೆ ಅನುಗ್ರಹವನ್ನು ಮಾಡುವಂಥದ್ದು. ಮೂರು ಅಗ್ನಿಗಳಿರ್ತಾವೆ ತಂದೆ ತಾಯಿ ಗುರುಗಳಲ್ಲಿ. ಅದಕ್ಕೆ ಈ ಮೂರು ಜನರನ್ನ ವಿಶೇಷವಾಗಿ ಎಲ್ಲ ದೇವತೆಗಳನ್ನ ಪರಿವಾರ, ಆಚಾರ್ಯರ ಮಾತೇ ಇದು, ಪರಿವಾರತಯ ಗ್ರಾಹ್ಯ ಅಪಿಹೇಯ ಪ್ರಧಾನತಃ, ಎಲ್ಲ ಪರಿವಾರದವರನ್ನ ಭಗವಂತನ ಪರಿವಾರ ಅಂತ ಹೇಳಿ ಎಲ್ಲ ದೇವತೆಗಳನ್ನು ಪೂಜಾ ಮಾಡೋದನ್ನ ಕಲಿತುಕೊಳ್ಳಬೇಕಪ್ಪ. ಅವನು ನಿಜವಾದ ವಿಷ್ಣುವಿನ ಭಕ್ತ ಅಂತಾರೆ. ಕೊನೆಗೊಂದು ಮಾತು ಹೇಳ್ತಾರೆ, ಭಕ್ತಿ ನವವಿಧ ಸ್ಮೃತ. ಇಷ್ಟೇ ಅಲ್ಲದೆ ನವವಿಧವಾದ ಭಕ್ತಿಯನ್ನ ಮಾಡಬೇಕ. ನವವಿಧವಾದ ಭಕ್ತಿಗಳಿದ್ದಾವೆ. ಶ್ರವಣಂ ಕೀರ್ತನಂ ವಿಷ್ಣೋಹೋ ಸ್ಮರಣಂ ಪಾದಸೇವನಂ ಅರ್ಚನಂ ವಂದನಂ ದಾಸ್ಯಂ ಸಖ್ಯಂ ಆತ್ಮನಿವೇದನಂ. ಭಾಗವತ ನಮಗೆ ತಿಳಿಸಿ ಹೇಳ್ತಾ ಇರುವಂಥದ್ದು 9 ವಿಧವಾದ ಭಕ್ತಿ. ಆ 9 ಭಕ್ತಿಯನ್ನ ನಿತ್ಯದಲ್ಲಿ ಮಾಡಬೇಕು. ಯಾರು ಮಾಡ್ತಾರೋ ಏತೈರ್ ನವವಿಧೈರ್ ಯುಕ್ತೋ ವೈಷ್ಣವ ಪ್ರೋಚ್ಯತೆ ಬುಧೈಹಿ. ಬುಧೈಹಿ ಅಂದ್ರೆ ಜ್ಞಾನಿಗಳು. ಜ್ಞಾನಿಗಳು ಅವನನ್ನ ವೈಷ್ಣವ ಅಂತ ಕರೀತಾರಂತ. ಅಂದ್ರೆ ನಾವಿವತ್ತು ತಿಳಿದಿರುವಂತಹ Mahabharath sandesh, ಅರ್ಜುನ ಮತ್ತು ದುರ್ಯೋಧನ ಇವರಿಬ್ಬರಲ್ಲಿ ನಾವು ಅರ್ಜುನನ ಹಾಗೆ ಮಹಾಭಗವದ್ಭಕ್ತನಾಗಿರುವಂಥವನು ಅರ್ಜುನ, ಭಗವಂತನನ್ನೇ ಅಪೇಕ್ಷೆ ಪಟ್ಟ, ಭಗವಂತನನ್ನೇ ತಿಳಿದ, ಭಗವಂತನನ್ನ ಆರಾಧನೆ ಮಾಡಿದ್ದಾನೆ ಅರ್ಜುನ. ಇವತ್ತು ನಾವು ತಿಳಿಯುವಂತಹ ಸಂದೇಶ, ನಾವೂ ಸಹಿತ ಭಗವಂತನ ಹತ್ತಿರ ಹೋದಂತಹ ಸಂದರ್ಭದಲ್ಲಿ ಏನು ಬೇಕು ಅಂತ ದೇವ್ರು ಕೇಳೋಕ್ಕಿಂತ ಮುಂಚೆ ನಾವೇ ಹೇಳ್ಬಿಡ್ಬೇಕು, ಭಗವಂತ ನೀನೇ ನಮಗ್ ಬೇಕಪ್ಪ. ಯಾವ ಪದಾರ್ಥಗಳು ಭಗವಂತ ಕೊಡೋದು ನಮಗ್ ಬೇಕಾಗಿಲ್ಲ, ಅವೆಲ್ಲ ಅಶಾಶ್ವತವಾಗಿರುವಂಥದ್ದು. ದುರ್ಯೋಧನ ಏನಾದ ಅಂತ ನಮಗ್ ಗೊತ್ತಿದೆ ಮಹಾಭಾರತವನ್ನು ಕೇಳದವರಿಗೆ. ಅದೇ ಕೃಷ್ಣನನ್ನೇ ಪಡೆದಂತಹ ಅರ್ಜುನ ಇದ್ದಾನಲ್ಲ, ವಿಜಯದ ಮಾಲೆಯನ್ನು ಪಡೆದಿದ್ದಾನೆ. ವಿಜಯ ಅಂತ ಅವನಿಗೆ ಹೆಸರು ಬರ್ಲಿಕ್ಕೆ ಕಾರಣನೇ ಭಗವಂತ. ಅಂತಹ ಭಗವಂತನನ್ನ ನಾವು ಭಕ್ತಿಯಿಂದ ನಿತ್ಯದಲ್ಲಿ ಆರಾಧನೆ ಮಾಡಿದ್ದೇ ಆದರೆ ಆ ಭಗವಂತನ ಅನುಗ್ರಹವನ್ನ ಪಡಿಲಿಕ್ಕೆ ಸಾಧ್ಯ.